ಮೂವಿ ಅಂತೂ ಸರಿ ಆಗೈತೆ, ಸಕ್ಕತ್ತಾಗಿದೆ. ಇಷ್ಟು ದಿನ ಕಾದಿದ್ದಕ್ಕೂ ಒಂದು ಒಳ್ಳೆ ಅಂದ್ರೆ ಒಳ್ಳೆ ಓಪನಿಂಗ್ ಸಿಕ್ತು ಬ್ರೋ. ಫಸ್ಟ್ ಹಾಫ್ ಹೆಂಗ್ ಮುಗೀತಂದ್ರೆ ಗೊತ್ತಾಗ್ತಿಲ್ಲ, ಇನ್ನೂ ಇರ್ಬೇಕು ಅನಿಸ್ತಾ ಇದೆ. ಪಕ್ಕ Max is Max, always maximum Max.
ಚೆನ್ನಾಗಿತ್ತು,
ಮಸ್ತ್ ಮಸ್ತ್ ಮಸ್ತ್. ಜೈ ಕಿಚ್ಚ ಬಾಸ್.
ಸೂಪರ್ ಆಗಿದೆ.
ಬ್ರದರ್, ಸೂಪರ್ ಆಗಿದೆ. ಫಸ್ಟ್ ಹಾಫ್ ಮೂವಿ ನೋಡೋಗಿ.
ಸೂಪರ್ ಸೂಪರ್ ಸರ್, ಬೆಂಕಿ ಇಂಟರ್ವಲ್.
ಫಸ್ಟ್ ಫಸ್ಟ್ ಮಾತ್ರ ಕ್ರೇಜ್. ಜೈ ಕಿಚ್ಚ ಬಾಸ್.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಸಖತ್ತಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಇಂಟರ್ವಲ್ ಬ್ಯಾಂಗ್ ಮಾತ್ರ ಸಖತ್ತಾಗಿದೆ. ಸ್ಟೋರಿ ಒಂದೇ ಪ್ಲೇಸಲ್ಲಿ ನಡೆಯೋದ್ರಿಂದ ಸ್ವಲ್ಪ ಸ್ಲೋ ಅನ್ಸ್ಬೋದು, ಬಟ್ ಇಂಟರ್ವಲ್ ಬ್ಯಾಂಗ್ ಮಾತ್ರ ಬೇರೆ ಲೆವೆಲ್ಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ನೆಕ್ಸ್ಟ್ ಇನ್ ಬರ್ತೀವಿ, ಸಖತ್ತಾಗಿರುತ್ತಣ್ಣ. ಫಸ್ಟ್ ಹಾಫ್ ನೋಡಿ ಸಖತ್ತಾಗಿತ್ತು. ಇನ್ನೊಂದು ಬೇರೆ ಕಡೆ ಇನ್ನೊಂದು ಸೆಕೆಂಡ್ ಹಾಫ್ ನೋಡಿದ್ರೆ ಚಿಂದಿ ಆಗೈತೆ ಮೂವಿ. ಸಖತ್ತಾಗಿದೆ ಫಸ್ಟ್ ಹಾಫ್.
ಅಲ್ಟೆ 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 B G M, Kichcha boss swag crazy.
Movie ಇದ್ದಂಗಿದೆ. ನಾನು ತುಂಬಾ ಇಂಗ್ಲೀಷ್ ಮೂವಿ ನೋಡಿದವನು. ಯಾಕಂದ್ರೆ ಆ ಇದು ನಾನು ಯಾವ ಆರು ಗಂಟೆಗೆ ಹೇಳ್ದೆ ಮೂವಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇಂಟ್ರಲ್ ಮೇಲೆ ಸ್ವಲ್ಪ ಕಾಮಿಡಿ ಇರ್ತದೆ. ಯಾಕಂದ್ರೆ ನಾನು ನನ್ನ ಅನುಭವದ ಮಾತು ನೋಡಿ.
ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ. ಕಿಚ್ಚ ವಿಂಟೇಜ್ is back. ಒಳ್ಳೆ ಫಿಲಿಮು, ಕಿಚ್ಚ ಒಳ್ಳೆ ಕಮ್ ಬ್ಯಾಕ್ ಇದು ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಹಾಂ ಸರ್, ಸರ್ ಸುದೀಪ್ ಆ್ಯಕ್ಟಿಂಗ್ ಕೇಳೋಕ್ಕೆ ಹೋಗ್ಬೇಡಿ. Kichcha vintage is back.
ಏ ಸೂಪರ್ ಅಪ್ಪ, ಕೇಳಂಗಿಲ್ಲ, ದೂಸರ ಮಾತೇ ಇಲ್ಲ. ಮಸ್ತಾಗಿ ಮಾಡಿದ್ದಾರೆ. ಇವಾಗೆ ಒಳ್ಳೆ ಮಜಾ ಕೊಟ್ಟಿದ್ದಾರೆ. ಆ ಡೈಲಾಗ್ಸ್ ಎಲ್ಲ ಕೇಳಿಸ್ಕೊಬೇಕು, ಕ್ರೇಜಿ ಇದೆ.